ವೀರಭದ್ರ. ಪ್ರತಿ ವರ್ಷ ಹರಕೆಯ ತುಪ್ಪ ವೀರೇಶ್ವರಿಗೆ ಮುಟ್ಟಿಸುವ ಪದ್ಧತಿ. ಪರ್ವತಪ್ಪನು ಕೂಡ ಪ್ರತಿ ವರ್ಷ ವೀರಭದ್ರನ ಸನ್ನಿಧಿಗೆ ಹೋಗ್ತಾ ಇದ್ದ. ಒಂದು ಸಲ ಶೇಷಮ್ಮನವರು ಮೌನೇಶ್ವರರನ್ನ ರಾಚೋಟೇಶ್ವರ ವೀರಭದ್ರ ದೇವನಿಗೆ ತುಪ್ಪ ಮುಟ್ಟಿಸಲು ಪರ್ವತಪ್ಪನ ಜೊತೆಗೆ ಕಳಿಸ್ತಾ ಇದ್ದಾಳೆ. ತುಪ್ಪದ ತೆಪ್ಪೆಲಿ ಹೊತ್ತುಕೊಂಡು ಜಂಗಮರ ಮಧ್ಯದಲ್ಲಿ ಅವಸರವಾಗಿ ಹೋಗುತ್ತಿದ್ದ. ಆಗ ಸಿಟ್ಟಿಗೆದ್ದ ಜಂಗಮ ಸಮೂಹ, ಏಯ್ ಯಾರು ನೀನು, ಏನು ಬಟ್ಟೆ, ಏನು ಮೈ, ಎಷ್ಟು ಹೊಲಸನಾರ್ತಿಯೋ, ಯಾರ ನೀನು? ಯಪ್ಪ, ನಮ್ಮದು ಗೋನಾಲ, ವಿಶ್ವಕರ್ಮದವನು ನಾನು. ದಾರಿ ನಡೆಯುತ್ತಾ ಬಂದು ಹೊಟ್ಟೆ ಹಸಿವೆ ಆಗಿದೆ, ಊಟ ಮಾಡಿ ದೇವರ ದರ್ಶನ ಮಾಡಿದಾರಾಯಿತೆಂದು ಇಲ್ಲಿಗೆ ಬಂದೆಯಪ್ಪ. ದೇವದರ್ಶನವಿಲ್ಲದ ಭವಿ, ಬರೇ ಕೂಳು ತಿನ್ನಲು ಬಂದಿಯಾ ಏ ಭವಿ? ಭವಿ ಎಂದರೇನು, ಭವಿಯ ಅರ್ಥವೇನು ಜಂಗಮರನ್ನ ಕೇಳಿದ ಮೌನೇಶ. ಆಗ ಅವರು ಹೇಳ್ತಾರ, ಲಿಂಗವಿಲ್ಲದವರಿಗೆ ಭವಿ ಅಂತಾರ, ಅವರಿಗೆ ಮುಕ್ತಿ ಇಲ್ಲ. ಆಗ ಮೌನೇಶನ ಮೈ ಗದರಿತು. ಆರು ವಿಷಯದಲ್ಲಿ ಮುಳುಗಿ ಏಳುವ ಅಂಗಲಿಂಗದ ಸಂಗವ ನರಿಯದೆ, ಲಿಂಗವ ಧರಿಸಿದ ಮಾತ್ರದಿಂದ ನಿಮ್ಮ ಅಂಗದ ಭವ ಹರಿಯುವುದೇ. ಆರು ಗುಣಗಳನ್ನಳಿದು ಮಾರಹರನ ಭಕ್ತನಾಗಿ ಬಾಳಿದರೆ ಲಿಂಗ ಕಟ್ಟಿದ್ದು ಸಾರ್ಥಕವಾಗುವುದು. ತೋರ್ಪ ಲಿಂಗ ಕಟ್ಟುವುದಿಲ್ಲ, ನನಗೆ ಆತ್ಮಲಿಂಗ ಉಂಟು. ಇಷ್ಟ ಲಿಂಗದ ಭಕ್ತರಿಗೆ ನಿಮಗಿಷ್ಟ ಸಿದ್ಧಿ ಕೊಡುವ ಲಿಂಗವನ್ನ ಮುಟ್ಟಿ ಪೂಜಿಸಿರಿ ಎಂದ ಮೌನೇಶ. ಇದು ನಿಜವಾಗಿರುವಂಥ ಮಾತು. ನಾವು ತೋರಿಕೆಗೆ ಲಿಂಗ ಕಟ್ಟೋರು ಎಷ್ಟೋ ಮಂದಿ ಅದೀವಿ. ಅಂಗೈಯೊಳಗೆ ಲಿಂಗ ಹಿಡ್ಕೊಂತೀವಿ, ಇಲ್ಲಿ ಲಿಂಗ ಪೂಜಾ ಮಾಡ್ತೀವಿ, ಅಲ್ಲಿಗೆ ಹೇಳ್ತೀವಿ, ಅಪ್ಪ ಕಾರ್ ಬಂದದೇನು ನೋಡು, ಹೊಲಕ್ಕೆ ಯಾರು ಹೋಗ್ಯಾರ ಇಲ್ಲ ನೋಡು, ಅಂಗಡಿಗೆ ಯಾರಿಲ್ಲ ಹೋಗ್ಯಾರ ನೋಡು, ಹರ ಓಂ ಬಸವಲಿಂಗಾಯ ನಮಃ, ಸಿದ್ಧಲಿಂಗಾಯ ನಮಃ. ಮನಸ್ಸಿಲ್ಲದೆ ನಾವು ಪೂಜಾ ಮಾಡ್ತಕ್ಕಂಥ ಜನರನ್ನೇ ಕಂಡು ತಿಂಥಣಿಯ ಮೌನೇಶ್ವರಿ ಈ ಮಾತುಗಳನ್ನು ಹೇಳಿರಬೇಕು. ಈಗ ಹೇಳುತ್ತಿರುವಾಗ ಆಗ ತಮ್ಮ ತಮ್ಮ ಕರಡಿಗೆ ತೆಗೆದು ನೋಡ್ತಾ ಇದ್ದಾರೆ, ಅಲ್ಲಿ ಲಿಂಗವಿರಲಿಲ್ಲ, ಎಲ್ಲ ಲಿಂಗಗಳು ಮಾಯವಾಗಿದ್ದವು. ಲಿಂಗಗಳನ್ನು ಹುಡುಕ್ತಾ ಇದ್ದಾರೆ, ನನ್ನ ಲಿಂಗಿಲ್ಲ, ನಿನ್ನ ಲಿಂಗಿಲ್ಲ, ಎಲ್ಲರ ಲಿಂಗ ಮಾಯವಾಗ್ಯಾವ. ಆಗ ಮೌನೇಶನ ಜೊತೆಗೆ ಇರುವ ಪರ್ವತಪ್ಪಜ್ಜ ಲಿಂಗವಿಲ್ಲದೆ ಪರದಾಡುತ್ತಿರುವ ಜಂಗಮರ ಸ್ಥಿತಿಯನ್ನು ನೋಡಿದ. ಜಂಗಮರೇ, ನಿಮ್ಮ ಲಿಂಗಗಳು ಮಾಯವಾಗಲಿಕ್ಕೆ ಕಾರಣೀಭೂತರು ಈ ಮೌನೇಶ. ಇವನು ಸಾಕ್ಷಾತ್ ಶಿವನು. ಅವನಿಗೆ ನೀವು ನಿಂದೆ ಮಾಡಿದ್ದಕ್ಕ ನಿಮ್ಮ ಲಿಂಗಗಳು ಕಾಣದಾಗಿವೆ. ಮೌನೇಶನ ನಾಮಸ್ಮರಣೆ ಮಾಡಿರಿ, ಭಕ್ತಿಯಿಂದ ಬೇಡಿಕೊಳ್ಳಿರಿ, ನಿಮ್ಮ ಲಿಂಗ ಸಿಗುತ್ತವ ಅಂತ ಪರ್ವತಬ್ಬ ಹೇಳಿದ. ಜಂಗಮರ ಸಮೂಹ ಮೌನೇಶನಿಗೆ ವಂದಿಸಿ, ಸ್ವಾಮಿ, ನಮ್ಮ ಅಪರಾಧವನ್ನು ಮನ್ನಿಸಿ ನಮ್ಮ ಲಿಂಗಗಳನ್ನು ಕೊಡುತ್ತಂದೆ ಎಂದು ಬೇಡಿಕೊಳ್ಳುತ್ತಿರುವಾಗ ಪರ್ವತಪ್ಪನು ಮೌನೇಶನು ಮಾಡಿದ ಅಡಿಗೆ ಆರ್ತದಪ್ಪ.
ಜಂಗಮರು ಲಿಂಗವಿಲ್ಲದೆ ಗಣಾರಾಧನೆ ನಡೆಯಲಾರದು, ಕಾಡಬೇಡ, ಬೇಗನೆ ಅವರವರ ಲಿಂಗಗಳನ್ನು ಕೊಡು. ಮೌನೇಶ ಮುಗುಳುನಗೆ ನಕ್ಕ. ಪರ್ವತಪ್ಪಜ್ಜ, ಅವರ ಲಿಂಗಗಳು ತೆಗೆದುಕೊಂಡು ನಾನೇನು ಮಾಡಲಿ, ನಿನ್ನ ಗಂಟಿನೊಳಗೆ ಇಟ್ಟಿದ್ದಾರೆ ನೋಡು ಅಂದ ಮೌನೇಶ. ಆಗ ಪರ್ವತಪ್ಪಜ್ಜ ತನ್ನ ಗಂಟು ಬಿಚ್ಚಿದ. ಅಲ್ಲಿ ಲೆಕ್ಕವಿಲ್ಲದ ಲಿಂಗಗಳು ಗಂಟಿನಲ್ಲಿ ಕಾಣ್ತಾ ಇವೆ. ಆಗ ಜಂಗಮರನ್ನು ಕರೆದು ನಿಮ್ಮ ನಿಮ್ಮ ಲಿಂಗಗಳನ್ನು ಗುರುತಿಸಿ ತೆಗೆದುಕೊಂಡು ಹೋಗಿರಿ ಎಂದು ಹೇಳಿದಾಗ ಎಲ್ಲ ಜಂಗಮರು ಅವರವರ ಲಿಂಗಗಳು ಗುರುತಿಸುವುದು ಕಷ್ಟವಾಗಿದೆ. ಆಗ ಪೂಜ್ಯ ಮೌನಪ್ಪ ತಾತ, ತಿಳಿಯದೆ ನಿನಗೆ ಏನೇನೋ ಮಾಡಿದ್ದೇವೆ, ನಮ್ಮನ್ನು ಕ್ಷಮಿಸಿ ನಮ್ಮ ಲಿಂಗಗಳನ್ನು ನಮಗೆ ಕೊಡು, ಕೃಪೆಯಾಗಬೇಕೆಂದು ಬೇಡಿಕೊಳ್ಳುತ್ತಿರುವಾಗ ಅವರವರ ಲಿಂಗಗಳನ್ನು ಅವರಿಗೆ ಕೊಟ್ಟ. ಅಹಂಕಾರ ಅಳಿದಾಗ ಭಕ್ತಿ ಸಾಧ್ಯ, ನಿಮ್ಮ ನಿಮ್ಮ ಅಹಂಕಾರ ಅಳೀರಿ ಎಂದು ಹೇಳಿ ಆಶೀರ್ವಾದ ಮಾಡಿದ. ಎಲ್ಲರೂ ಕೂಡಿ ವೀರಭದ್ರ ದೇವನಿಗೆ ನಮಸ್ಕರಿಸಲು ಬಂದಿದ್ದಾರೆ. ಆಗ ಮೌನೇಶ ಧಾವಿಸಿ ಒಳಗೆ ಹೋಗುತ್ತಿರುವಾಗ ಅರ್ಚಕರು ಮೌನೇಶ್ವರನು ತಡೆದರು. ಯಾರು ನೀನು, ಯಾವೂರು ನಿನ್ನದೋ, ಇಲ್ಲಿಗೆ ಏಕೆ ಬಂದೆ? ಹೀಗೆಲ್ಲ ಗುಡಿಯಲ್ಲಿ ಪ್ರವೇಶ ಮಾಡಬಾರದಪ್ಪ. ಸ್ವಾಮಿ, ನನ್ನ ಹೆಸರು ಮೌನೇಶ, ನನ್ನ ಊರು ಗೋನಾಲ, ನನ್ನ ತಂದೆ ತಾಯಿಗಳು ವೀರಭದ್ರನಿಗೆ ಹರಿಕೆಯ ತುಪ್ಪವನ್ನು ಊಟ ಮಾಡಿಸಿ ಬಾ ಎಂದು ಹೇಳಿದ್ದಾರೆ. ಆಗ ಅರ್ಚಕರು, ಕೊಡು ನಮ್ಮ ಕೈಯಲ್ಲಿ ಆ ತುಪ್ಪ ಕೊಡು, ವೀರೇಶನಿಗೆ ನೈವೇದ್ಯ ಮಾಡುತ್ತೇವೆ, ಆತನಲ್ಲಿ ನಾವು ಮುಟ್ಟಿಸ್ತಾ ಇದ್ದೇವೆ ಅಂದರು. ಆವಾಗ ಇಲ್ಲ ಗುರು ಪ್ರಭುಗಳೇ, ನಾನೇ ಆ ತುಪ್ಪವನ್ನು ಆ ದೇವರಿಗೆ ಊಟ ಮಾಡಿಸ್ಬೇಕಾಗ್ಯದ. ಆಗ ಅರ್ಚಕರು ಹೇಳ್ತಾರೆ, ಕಲ್ಲು ದೇವರು ತುಪ್ಪ ಉಣ್ಣುವುದಿಲ್ಲಪ್ಪ. ಅರ್ಚಕರೇ, ನೀವೇ ದೇವರಿಗೆ ಕಲ್ಲು ಎಂದು ಹೇಳುತ್ತಿರುವಾಗ ಭಕ್ತರು ವೀರೇಶನಲ್ಲಿ ಭಕ್ತಿ ಇಡುವುದು ಹೇಗೆ? ಭಕ್ತಿಯಿಂದ ಊಟ ಮಾಡಿಸಿದ ದೇವರು ಊಟ ಮಾಡ್ತಾನಪ್ಪ. ಮೌನೇಶನ ಮಾತು ಕೇಳಿ ಅರ್ಚಕರಿಗೆ ಸಿಟ್ಟು ಬಂದು, ನಿನ್ನಲ್ಲಿ ಭಕ್ತಿ ಇದ್ದರೆ, ಸುಜ್ಞಾನಿ ನೀನಾದರೆ ವೀರಭದ್ರನಿಗೆ ಈ ಭಕ್ತರ ಸಮೂಹದಲ್ಲಿ ತುಪ್ಪವನ್ನು ಉಣಿಸು, ನಿನ್ನ ಭಕ್ತಿಯಾದರೂ ಭಕ್ತರಿಗೆ ತಿಳಿದೀತು ಅಂದರು. ಮೌನೇಶನು ಅವರ ಮಾತಿಗೆ ಒಪ್ಪಿ ತುಪ್ಪದ ಪಾತ್ರೆ ಕೈಯಲ್ಲಿ ಹಿಡಿದು, ವೀರಭದ್ರನೇ, ರುದ್ರನ ತಾಂಡವದಿಂದ ಉತ್ಪತ್ತಿಯಾದ ವೀರೇಶನೇ, ಸ್ವಕ್ಕಿನ ದಕ್ಷನ ಶಿರವನ್ನು ಹಾರಿಸಿದ ವೀರಗಣನಾಯಕನೇ, ಭಕ್ತಿಯಿಂದ ಮೀಸಲಾದ ತುಪ್ಪ ತಂದಿದ್ದೇನೆ ತಂದೆ, ನೀನು ಸ್ವೀಕರಿಸಿ ನಮ್ಮನ್ನು ಪುನೀತನನ್ನಾಗಿ ಮಾಡಬೇಕು ಎಂದು ಬೇಡಿಕೊಳ್ಳುತ್ತಿರುವಾಗ ಏಕಕಾಲಕ್ಕೆ ಗರ್ಭಗುಡಿಯಲ್ಲಿ ಸಿಡಿಲಿನ ಸಪ್ಪಳವಾಗಿದೆ, ಕೋಲ್ಮಿಂಚಿನಂತೆ ಪ್ರಕಾಶ ಬೀರಿದೆ, ಶಿಲೆ ಒಡೆಯಿತು. ವೀರಭದ್ರನು ಏಕಕಾಲಕ್ಕೆ ಬಂದು, ಮೌನೇಶ, ನಿನ್ನ ಮಾತು ಮೀರಿ ನಡೆಯಬಹುದೇ ಯಪ್ಪ? ಆ ಬ್ರಹ್ಮದೇವರಿಗೂ ಸಾಧ್ಯವಿಲ್ಲ, ನೀನು ವಿಶ್ವಕರ್ಮ ರೂಪದ ಮೌನ ರೂಪದಲ್ಲಿ ಬಂದಿರವೆ, ತಾ ತುಪ್ಪವನ್ನು ಎಂದು ವೀರಭದ್ರನು ಕ್ಷಣಾರ್ಧದಲ್ಲಿ ತುಪ್ಪವನ್ನು ಸೇವನೆ ಮಾಡಿದ. ಶಿಲೆ ವಿಗ್ರಹದಲ್ಲಿ ಐಕ್ಯನಾದ. ಇದನ್ನೆಲ್ಲ ಪ್ರತ್ಯಕ್ಷ ಕಂಡ ಅರ್ಚಕರು ನೋಡಿ ಆನಂದಪಟ್ಟರು. ಮೌನೇಶ ಸಾಮಾನ್ಯವಾಗಿರ್ತಕ್ಕಂಥ ಮನುಷ್ಯನಲ್ಲ, ಇವನ ದೇವತಾ ಪುರುಷ ಅನ್ನತಕ್ಕಂಥ ಅರ್ಥ ಮಾಡಿಕೊಂಡು ಅವರಿಗೆಲ್ಲರೂ ನಮಸ್ಕಾರ ಮಾಡುತ್ತಾರೆ. ಹೀಗೆ ಭಕ್ತಿ ಇಲ್ಲದಲ್ಲಿ ಭಕ್ತಿಯನ್ನು ಬೆಳೆಸಿದ ಮೌನೇಶ.